Hello My Guna Gaana. ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ನಮ್ಮನೆಯಲ್ಲಿ ಬೆಕ್ಕುಗಳನ್ನೆಲ್ಲ ನೀವು ನೋಡ್ತಾನೆ ಇರ್ತೀರಿ, ಎಷ್ಟು ಬೆಕ್ಕಿದೆ, ಅದ್ರ ಹೆಸರೇನು ಎಲ್ಲದನ್ನು. ಇದು ಹೊಸದೊಂದು ಬೆಕ್ಕ ಮರಿ ಹಾಕಿದೆ ನೋಡಿ, ಬುಳ್ಳುಗುಬ್ಬಿ ಅಂತ ಇದ್ರ ಹೆಸರು. ಇದು ಮರಿ ಹಾಕಿದೆ. ಇದು ಹೇಗೆ ಅಂದರೆ ನೋಡಿ, ನೋಡಲಿಕ್ಕೂ ಸಹ ಬೆಣ್ಣೆ ಥರ ಇದೆ, ತೋರಿಸ್ತೀನಿ ನೋಡಿ. ಇದೆ ಇದು ನಮ್ಮನೆ ಮುದ್ದು ಬುಳ್ಳುಗುಬ್ಬಿ ಅಂತ ಇದ್ರ ಹೆಸರು. ಬಾ ಇಲ್ಲಿ ಮಗ, ಬಾ. ಇದು ಮರಿ ಹಾಕಿದೆ ನೋಡಿ ಹೇಗಿದೆ ಅಂತ. ಇನ್ನೊಂದು ಮರಿ ಅಲ್ಲೆಲ್ಲೋ ಹೋಯ್ತು, ತರ್ತೀನಿ ಈಗ. ಇದು ಎದ್ದು ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದೆ, ಇದೆ ನಾನು ಹಿಡ್ಕೊಂಡ್ಬಿಡ್ತೀನಿ ಅಂತ. ಇಲ್ಲಿ ನೋಡಿ ಹೇಗಿದೆ ಅಂತ ಇದೆ. ಇಲ್ಲಿ ಹಾಂ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಈ ಕಡೆ ನೋಡು. ಇದ್ರ ಹೆಸರು ಸಿಂಗಮ್ ಅಂತ ಹೆಸರಿಟ್ಟಿದ್ದೀನಿ ನಾನು ಇದಕ್ಕೆ. ಎರಡು ಮರಿ ಹಾಕಿದೆ. ಇದು ಸಿಂಗಮ್ಮು, ಇನ್ನೊಂದು ಬಾಲಿ ಅಂತ ಹೆಸರಿಟ್ಟಿದ್ದೀನಿ. ಇದು ಸಿಂಗಮ್. ಇದು ನಮ್ಮನೆ ಬುಳ್ಳುಗುಬ್ಬಿ. ಬುಳ್ಳುಗುಬ್ಬಿ, ಬುಳ್ಳುಗುಬ್ಬಿ. ಹಾಂ, ಆ ಮರಿ ತಗೊಂಬ ಮಗ ಅದನ್ನು. ಹ್ಞೂ, ಇದು ಇದ್ರ ಜಾಗ ಮಲ್ಗೋದು. ಹಾಂ, ಮಲ್ಕೊ ಮಲ್ಕೊ, ಮರಿ ಕರ್ಕೊಂಬ, ಕರಿ. ಹಾಂ, ಕರಿ ಕರಿ, ಅದನ್ನು ಕರಿ. ಬಾ ಸಿಂಗಮ್, ಬಾ ಇಲ್ಲಿ ಸಿಂಗಮ್, ಬಾ ಬಾ. ಹ್ಞೂ, ಇದು ಎರಡು ಮರಿ ಹಾಕಿದೆ, ಇನ್ನೊಂದು ಮರಿ ತೋರಿಸ್ತೀನಿ ಈಗ. ಚೆನ್ನಾಗಿದೆ ಮರಿಗಳು. ಕರ್ಕೊಂಬ. ಹಾಂ, ಹೋಗು ಬಾಲಿ ಕರ್ಕೊಂಬ, ಹೋಗು ಮಗ, ಹೋಗು. ಹ್ಞೂ, ಬಾಲಿ ಕರ್ಕೊಂಬ, ಇಲ್ಲೇ ಕರ್ಕೊಂಬ. ಬಾ ಇಲ್ಲಿ ಬಾ ಸಿಂಗಮ್, ಬಾ ಇಲ್ಲಿ ಬಾ, ಬಾ ಮಗ, ಬಾ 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 ಮಗ ಬಾ. ತೋರಿಸ್ತೀನಿ. ಇನ್ನೆರಡು ಮರಿಗಳಿದ್ದಾವೆ ಮೇಲೆ, ಉಪ್ಪರಿಗೆ ಮೇಲಿದೆ. ಅದು ಕಮಲಿ ಅಂತ ಮರಿ ಹಾಕಿದ್ದು. ಮತ್ತು ಇನ್ನೊಂದು ಉಪ್ಪರಿಗೆ ಮೇಲೆ ಮೂರು ಮರಿ ಹಾಕ್ಕೊಂಡಿದೆ, ಅದು ತೋರಿಸ್ತೀನಿ. ಇದು ನೋಡಿದ್ರಲ್ಲ, ಇದು ಸಿಂಗಮ್. ಇನ್ನೊಂದು ತೋರಿಸ್ತೀನಿ. ಇನ್ನು ಡುಮ್ಮಕ್ಕಿದೆ, ಚೆಂದ ಇದೆ ಅದು, ಬೆಣ್ಣೆ ಮುದ್ದೆ ಥರ ಇದೆ ಅದು. ಅದರ ಹೆಸರು ಬಾಲಿ ಅಂತ ತೋರಿಸ್ತೀನಿ ನೋಡಿ ಈಗ.